ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಾಲಕನ ನಿಯಂತ್ರಣ ತಪ್ಪಿ ಶಹಾಪುರ ಇಳಕಲ್ ಬಸ್ಸು ಹೊಲದಲ್ಲಿ ನುಗ್ಗಿದೆ. ಇಳಕಲ್ನಿಂದ ಬರುವಾಗ ಕೆಂಬಾವಿ ಹುಣಸಗಿ ಮಾರ್ಗದ ಮಧ್ಯದಲ್ಲಿ ಚಾಲಕನ ಅಜಾಗರೂಕತೆಯಿಂದ ಬಸ್ಸು ಹೊಲದಲ್ಲಿ ಹೋಗಿದೆ. ಜೆಸಿಬಿ ಕೆಲಸ ನಡೆದಿರುವುದನ್ನ ಆ ಕಡೆ ನೋಡುತ್ತಾ ಬಸ್ ಡ್ರೈವರ್ ಗಮನ ಕೊಡದೆ ಈ ಕಡೆ ಜೆಸಿಬಿ ಅವರ ಕೆಲಸ ಮಾಡುತ್ತಿರುವ ಸೈಕಲ್ ಮೋಟಾರ್ ರೋಡ್ ಹತ್ತಿರ ನಿಲ್ಲಿಸಿರ್ತಾರೆ. ಆ ಸೈಕಲ್ ಮೋಟಾರ್ ಡಿಕ್ಕಿ ಹೊಡೆದು ಸೈಕಲ್ ಮೋಟಾರ್ ಬಸ್ ಚಕ್ರದ ಅಡಿ ಸಿಕ್ಕಿ ಹಾಕಿಕೊಂಡಿರುವುದರಿಂದ ಬಸ್ಸಿನಲ್ಲಿ ಕುಳಿತಿರುವ ಪ್ರಯಾಣಿಕರಿಗೆ ಯಾವುದೇ ಪ್ರಾಣಾಪಾಯಗಳಾಗಿಲ್ಲ. ಬಸ್ಸಿನೊಳಗೆ ಕುಳಿತಿರುವ ಪ್ರಯಾಣಿಕರು ಪ್ರಾಣ ಹೋಗಿ ಬಂದಂತಹ ಅನುಭವ ಆಗಿದೆ ಅಂತ ತಿಳಿಸಿದ್ದಾರೆ. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಚಿನಿ ಚಪ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.